ಬಲವಾದ ಬೇರು, ಆರೋಗ್ಯಕರ ಮಣ್ಣು ಹಾಗೂ ಹೆಚ್ಚಿನ ಇಳುವರಿ, ಇದು ಪ್ರತಿಯೊಬ್ಬ ರೈತನ ಕನಸು. ಆದರೆ ಬೆಳೆ ಬೆಳೆಯಲು ಕೇವಲ ಶ್ರಮ ಸಾಕಾಗುವುದಿಲ್ಲ, ಸಮತೋಲಿತ ಪೋಷಕಾಂಶಗಳೂ ಅಗತ್ಯ. ಹೆಚ್ಚಿನ ರಾಸಾಯನಿಕ ಬಳಕೆ ಮಣ್ಣಿನ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ, ಬೆಳೆ ದುರ್ಬಲವಾಗುತ್ತದೆ. ಇದಕ್ಕೆ ಪರಿಹಾರವಾಗಿ Criyagen ತಂದಿದೆ Super Six. Criyagen Super Six 6 ಅಗತ್ಯ ಸೂಕ್ಷ್ಮ ಪೋಷಕಾಂಶಗಳಿಂದ ತುಂಬಿದ ಪೂರ್ಣ ಪೋಷಕ ಸಂಯೋಜನೆಯಾಗಿದ್ದು, ಬೆಳೆಗಳಿಗೆ ಶಕ್ತಿ, ಮಣ್ಣಿಗೆ ಆರೋಗ್ಯ ಹಾಗೂ ಹೆಚ್ಚಿನ ಇಳುವರಿಯನ್ನು ನೀಡುತ್ತದೆ. Super Six ಎಲೆಗಳು ಹಳದಿಯಾಗದಂತೆ ತಡೆಗಟ್ಟಲು ಮೆಗ್ನೀಷಿಯಂ, ಹಸಿರು ಎಲೆಗಳು ಮತ್ತು ಬೆಳೆಗಳ ಸಮೃದ್ಧಿಗೆ ಐರನ್, ಸಸ್ಯಗಳ ರೋಗ ನಿರೋಧಕತೆಯನ್ನು ಹೆಚ್ಚಿಸಲು ಜಿಂಕ್, ಹೂವು ಹಾಗೂ ಹಣ್ಣುಗಳ ಅಭಿವೃದ್ಧಿಗೆ ಮ್ಯಾಂಗನೀಸ್, ಮಣ್ಣಿನ ಫಲವತ್ತತೆ ಮತ್ತು ಉತ್ತಮ ಬೇರಿನ ಬೆಳವಣಿಗೆಗೆ ಪೊಟ್ಯಾಸಿಯಂ ಹ್ಯೂಮೇಟ್, ಹೂವು ಹಾಗೂ ಕಾಯಿ ಉದುರುವಿಕೆ ಮತ್ತು ಕಾಯಿ ಸೀಳುವಿಕೆಯನ್ನು ತಡೆಗಟ್ಟಲು ಬೋರಾನ್ ಇವುಗಳನ್ನು ಒಳಗೊಂಡಿದೆ. Super Six 6 ಪೋಷಕಾಂಶಗಳ ಶಕ್ತಿ, ಇದರಿಂದ ಮಣ್ಣಿನ ಅಪೌಷ್ಟಿಕತೆಗೆ ಸಿಗಲಿದೆ ಮುಕ್ತಿ. ಇದು ನಿಮ್ಮ ಬೆಳೆಗಳಿಗೆ ಸಂಪೂರ್ಣವಾಗಿ ಸಮತೋಲಿತ ಪೋಷಕಾಂಶಗಳನ್ನು ನೀಡಿ ಇಳುವರಿಯನ್ನು ಹೆಚ್ಚಿಸುತ್ತದೆ. ರೈತನಿಗೆ ದೊರೆಯಲಿದೆ ಸಿಹಿಯಾದ ಫಸಲು. ಇನ್ನಿಲ್ಲ ಚಿಂತೆ, ರೈತನ ಜೊತೆ Criyagen Super Six ಇರಲು.